ವಿಶ್ವ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಬೆಂಗಳೂರು ರಸ್ತೆ ಗುಂಡಿ ಬಗ್ಗೆ ಚೀನಾ ಉದ್ಯಮಿಯೊಬ್ರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಬಂದಿದೆ ನಮ್ಮ ಬೆಂಗಳೂರು ಪರಿಸ್ಥಿತಿ ಅಂತ. ವಿಶ್ವ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆ ಎಲ್ಲವೂ ಕೂಡ ಹರಾಜಾಗ್ತಾ ಇದೆ. ಬೆಂಗಳೂರು ರಸ್ತೆ ಗುಂಡಿ ಬಗ್ಗೆ ಚೀನಾ ಉದ್ಯಮಿಯೊಬ್ರು ಪ್ರಶ್ನೆ ಮಾಡಿದ್ದಾರೆ. ನಾಚಿಕೆ ಆಗ್ಬೇಕಿಲ್ಲಿರುವಂತ ಅಧಿಕಾರಿಗಳಿಗೆ. ಬಯೋಕಾನ್ ಪಾರ್ಕಿಗೆ ಬಂದಿದ್ದ ಚೀನಾದ ಉದ್ಯಮಿ ಯಾಕೆ ಬೆಂಗಳೂರಿನ ರಸ್ತೆಗಳು ಇಷ್ಟೊಂದು ಹಾಳಾಗಿದೆ ಅಂತ ಕೇಳಿದ್ದಾರೆ. ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಬೆಂಗಳೂರು ನಗರದಲ್ಲಿ ಕಂಡ ಕಂಡಲ್ಲಿ ಕಸದ ರಾಶಿಗಳು, ಎಲ್ಲಿ ನೋಡಿದ್ರು ಕಸದ ರಾಶಿ ಬಿದ್ದಿದೆ. ಇಲ್ಲಿನ ಸರ್ಕಾರ ಹೂಡಿಕೆದಾರರಿಗೆ ಬೆಂಬಲ ನೀಡಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಚೀನಾ ಉದ್ಯಮಿ ಪ್ರಶ್ನಿಸಿದ್ದ ಬಗ್ಗೆ ಜಾಲತಾಣದಲ್ಲಿ ಪೋಸ್ಟ್ ಮಾಡಲಾಗಿದೆ. ಯಾರು ಪ್ರಶ್ನೆ ಮಾಡಿದ್ರು ಇದು ಸರಿ ಹೋಗಲ್ಲ ಅಂತ ಅನ್ಸುತ್ತೆ. CM DCM Priyank ಖರ್ಗೆಗೆ ಪೋಸ್ಟ್ ಮಾಡಿ ಟ್ಯಾಗ್ ಅನ್ನ ಮಾಡಿದ್ದಾರೆ. ಈ ಒಂದು ಪೋಸ್ಟ್ ಟ್ಯಾಗ್ ಮಾಡಲಾಗಿದೆ. ಬೆಂಗಳೂರಿನ ಅವ್ಯವಸ್ಥೆ ಬಗ್ಗೆ ಮಹಿಳಾ ಉದ್ಯಮಿಯೊಬ್ರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿಯ ಉದ್ಯಮಿ ಅಲ್ಲ, ಚೀನಾ ಉದ್ಯಮಿ ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾ ಇರುವಂತದ್ದು. ಇಷ್ಟು ದಿನ ಬೆಂಗಳೂರಲ್ಲಿ ಮಾನ ಮರ್ಯಾದೆ ಹೋಗಿದ್ದಾಯ್ತು, ಬ್ರ್ಯಾಂಡ್ ಬೆಂಗಳೂರು ಅಂತ ಹೋಗ್ಬಿಟ್ಟು ಬ್ಯಾಡ್ ಬೆಂಗಳೂರು ಆಗಿದ್ದಾಯ್ತು. ಈಗ ಚೀನಾ ಉದ್ಯಮಿ ಒಬ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಇಲ್ಲಿ ರಸ್ತೆಗಳು ಈ ರೀತಿ ಇದಾವೆ, ಯಾಕೆ ಕಸದ ರಾಶಿ ಎಲ್ಲಂದ್ರಲ್ಲಿ ಬಿದ್ದಿದೆ, ಹೂಡಿಕೆದಾರರಿಗೆ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಇನ್ನು ಯಾರೆಲ್ಲ ಬಂದು ನಮ್ಮ ಬೆಂಗಳೂರನ್ನ ಪ್ರಶ್ನೆ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ನಮ್ಮ ಭಾರತ ದೇಶ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ. ಬೇರೆಯವರೆಲ್ಲ ಈ ಭಾರತವನ್ನ ನೋಡ್ಲಿಕ್ಕೆ ಅಂತಾನೆ ಬರ್ತಾರೆ, ಅಲ್ಲಿರುವಂತಹ ಸಂಸ್ಕೃತಿಯನ್ನ ಕಲೀಲಿಕ್ಕೆ ಅಂತ ಬರ್ತಾರೆ. ಆದ್ರೆ ಈ ಒಂದು ಸಲ ಬೆಂಗಳೂರಿಗೆ ಬಂದ್ಬಿಟ್ರೆ ಸಾಕಪ್ಪ ಸಾಕು, ಬೆಂಗಳೂರು ಸಹವಾಸ ಅನ್ಸ್ಬೇಕು. ಅಷ್ಟರ ಮಟ್ಟಿಗೆ ಹಾಳಾಗಿದೆ. ನಾವೆಲ್ಲವೂ ಕೂಡ ರಸ್ತೆಯಲ್ಲಿ ಏನು ಗುಂಡಿ ಇದಾವೆ, ಗುಂಡಿ ಮುಕ್ತ ಭಾರತ ಮಾಡ್ತೀವಿ, ಗುಂಡಿ ಮುಕ್ತ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಇದೇನಾ ನೀವು ಗುಂಡಿ ಮುಕ್ತ ಬೆಂಗಳೂರು ಮಾಡಿರೋಂಥದ್ದು? ರಾತ್ರಿ ನೋಡಿದ್ರೆ ಟಾರ್ ಹಾಕ್ತೀರಾ, ಒಂದೇ ರಾತ್ರಿಲಿ ಗುಂಡಿ ಮುಚ್ಚಿಬಿಡ್ತೀರಾ, ಬೆಳಗ್ಗೆ ನೋಡಿದ್ರೆ ಎಲ್ಲ ಟಾರ್ ಕಿತ್ತು ಹೋಗಿರತ್ತೆ. ಆ ರಸ್ತೆಯಲ್ಲಿ ಓಡಾಡೋದಕ್ಕಾದ್ರೆ ಸಾಧ್ಯ ಆಗತ್ತಾ? ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆ. ಲಕ್ಷ್ಮೀ ಬಾಗಲಕೋಟೆ, ಸದ್ಯಕ್ಕೆ ಇಷ್ಟು ದಿನ ಬೆಂಗಳೂರಲ್ಲಿ ಮಾತ್ರ ಮಾನ ಮರ್ಯಾದೆ ಹೋಗ್ತಾ ಇತ್ತು, ಆದ್ರೆ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಮರ್ಯಾದೆ ಹೋಗ್ತಾ ಇದೆ. ಈಗ್ಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಅಥವಾ ಹೀಗೆ ಉಡಾಫೆ ಉತ್ತರ ಕೊಟ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡಿರ್ತಾರ ಅಂತ? ಸದ್ಯಕ್ಕಂತೂ ಚೀನಾ ಉದ್ಯಮಿ ಪ್ರಶ್ನೆ ಮಾಡಿದ್ದಾರೆ. ಎಷ್ಟು ಜನ ಪ್ರಶ್ನೆ ಮಾಡಿದ್ರು ಇದು ಸರಿ ಹೋಗುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಇದು ಸರಿ ಹೋಗಲ್ಲ. ಯಾವುದೇ ಸರ್ಕಾರ ಆಗಿರಬಹುದು, ಬಿಜೆಪಿ, ಕಾಂಗ್ರೆಸ್, JDS, ಯಾವುದೇ ಸರ್ಕಾರ ಬಂದ್ರು ಈ ಪ್ರಾಬ್ಲಮ್ಸ್ಗೆ ಯಾವ ರೀತಿ ಸೊಲ್ಯೂಷನ್ ಕೊಡ್ತಾರೆ ಅನ್ನೋದು ಒಂದು ದೊಡ್ಡ ತಲೆನೋವಾಗಿದೆ. ಸದ್ಯಕ್ಕಂತೂ CM DCM ಇಬ್ರು ಕೂಡ ಹೇಳಿದ್ರು ಅಧಿಕಾರಿಗಳಿಗೆ ಏನ್ ರಸ್ತೆ ಗುಂಡಿಗಳಿದ್ದಾವೆ ಅದೆಲ್ಲವನ್ನು ಕೂಡ ಮುಚ್ಚಬೇಕು ಅಂತ ಆರ್ಡರ್ ಕೂಡ ಮಾಡಿದ್ರು. ಹೌದು, ಕೆಲವೊಂದಿಷ್ಟು ಕಡೆ ರಸ್ತೆ ಗುಂಡಿಗಳನ್ನ ಮುಚ್ಚಿದ್ದೀರಾ, ಆದ್ರೆ ಎಷ್ಟರ ಮಟ್ಟಿಗೆ ಗುಣಮಟ್ಟ ಯಾವ ರೀತಿ ಇದೆ? ಹೋಗಿ ಇವತ್ತು ಆ ರಸ್ತೆಲಿ ಹೋದ್ರೆ ನೀವು ಮೊನ್ನೆ ಮುಚ್ಚಿರುವಂತಹ ರಸ್ತೆ ಗುಂಡಿಗಳು ಈಗ ನೋಡಿದ್ರೆ ಬಾಯಿ ತರ್ಕಂಡ್.